ಜೈಲಿಗೆ ಡಿಕೆ ಶಿವಕುಮಾರ್, ಬ್ಲಾಸ್ಟ್ ಆಯ್ತು ಬಾಂಬ್ ಢಮ್ ಢಮಾರ್. ನೋಡಿ, ಕುಮಾರಸ್ವಾಮಿ ಅವರು ನೇರವಾಗಿ ಹೇಳಿದ್ದಾರೆ, ಡೈರೆಕ್ಟ್ ಆಗಿ ಡಿಕೆ ಶಿವಕುಮಾರ್ ಅವರ ಹೆಸರನ್ನೇ ತೆಗೆದುಕೊಂಡು ಹೇಳಿದ್ದಾರೆ. ಡಿಕೆ ಶಿವಕುಮಾರ್ ಜೈಲಿಗೆ ಹೋಗುವ ದಿನ ಬಂದೇ ಬರುತ್ತೆ ಅಂತ ಹೇಳಿದ್ದಾರೆ. ಯಾವ ಕಾರಣಕ್ಕಾಗಿ, ಯಾವ ಕೇಸಲ್ಲಿ, ಈಗ ಯಾಕೆ ಕುಮಾರಸ್ವಾಮಿ ಅವರು ಡಿಕೆ ಶಿವಕುಮಾರ್ ಜೈಲಿಗೆ ಹೋಗ್ತಾರೆ ಅಂತ ಹೇಳಿದ್ರು, ಯಾವ ಹಿನ್ನೆಲೆಯಲ್ಲಿ ಹೇಳಿದ್ರು, ಎಸ್ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಡಿಕೆ ಶಿವಕುಮಾರ್ ಹಾಗೂ ದೇವೇಗೌಡರ ಕುಟುಂಬದ ನಡುವಿನ ಜಿದ್ದು, ದ್ವೇಷ ರಾಜಕಾರಣ ಇವತ್ತು ನೆನ್ನೆದಲ್ಲ, ಅದಕ್ಕೆ ದಶಕಗಳ ಇತಿಹಾಸ ಇದೆ. ಈ ಎಂಬತ್ತರ ದಶಕದಲ್ಲೇ ಡಿಕೆ ಶಿವಕುಮಾರ್ ದೇವೇಗೌಡರ ವಿರುದ್ಧ ಚುನಾವಣೆಯನ್ನು ಸೆಣಸಿದವರು. ಹೀಗಿರುವಾಗ ಇದು ಇವತ್ತು ನೆನ್ನೆದಲ್ಲ, ಅವ್ರು ಇವ್ರನ್ನ ಜೈಲಿಗೆ ಕಳ್ಸೋದು, ಅವ್ರು ಇವ್ ಇವ್ರು ಅವ್ರನ್ನ ಜೈಲಿಗೆ ಕಳ್ಸೋಂಥ ಪ್ರಯತ್ನ ಮಾಡೋದು, ಇವೆಲ್ಲ ನಡೆದೇ ಇದೆ. ಆದರೆ ಈಗ ಕುಮಾರಸ್ವಾಮಿಯವರು, ಕೇಂದ್ರ ಸಚಿವ ಕುಮಾರಸ್ವಾಮಿಯವರು ಸಿ ಅವರೊಂದು ಮಾತನ್ನು ಹೇಳ್ತಾರೆ ಅಂದರೆ ಯಾವ ಹಿನ್ನೆಲೆಯಲ್ಲಿ ಹೇಳ್ತಾರೆ, ಯಾವ ಆಯಾಮದಲ್ಲಿ ಹೇಳ್ತಾರೆ, ಅದು ಮುಖ್ಯ ಆಗುತ್ತೆ. ನೋಡಿ, ವಿಷಯ ಏನು ಅಂದರೆ, ಬಿಡದಿ ಟೌನ್ಶಿಪ್ ಅದಕ್ಕೆ ಭೂಸ್ವಾಧೀನ ಮಾಡೋದನ್ನ ವಿರೋಧ ಮಾಡಿ ರೈತರೆಲ್ಲ ಪ್ರತಿಭಟನೆ ಮಾಡ್ತಾ ಇದ್ರು. ನಿಖಿಲ್ ಕುಮಾರಸ್ವಾಮಿ ಸ್ವತಃ ಹೋಗಿ ಅವ್ರ ಜೊತೆ ಕುಳಿತು ಬೆಂಬಲವನ್ನ ವ್ಯಕ್ತಪಡಿಸಿದ್ರು. ಆದರೆ ಕುಮಾರಸ್ವಾಮಿ ಅವರು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಅವ್ರ ಜೊತೆ ಜಾಯ್ನ್ ಆಗಿದ್ರು, ಅವರಿಗೆ ಬೆಂಬಲವನ್ನ ಘೋಷಿಸಿದ್ರು. ಏನು ವಿಷಯ ಏನು ನೋಡಿ, ಬಿಡದಿ ವ್ಯಾಪ್ತಿಯಲ್ಲಿ ಬೈರಮಂಗಲ ಹಾಗೂ ಕಂಚುಗಾರನಹಳ್ಳಿ ಗ್ರಾಮ, ಈ ಎರಡು ಗ್ರಾಮಗಳ ರೈತರು ಭೂಸ್ವಾಧೀನವನ್ನ ವಿರೋಧಿಸಿ ಬೈರಮಂಗಲ ವೃತ್ತದಲ್ಲಿ ಈ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ರು. ಸಿ ಈ ಪ್ರತಿಭಟನೆ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರು ರೈತರಿಗೆ ಬೆಂಬಲವನ್ನ ಘೋಷಣೆ ಮಾಡಿ, ಅಂದ್ರೆ ಇದು ಅನ್ಯಾಯ ಆಗ್ತಾ ಇದೆ, ರೈತರಿಗೆ ಅನ್ಯಾಯವನ್ನ ಮಾಡ್ತಾ ಇದ್ದಾರೆ ಅನ್ನೋದನ್ನೇ ಪ್ರಸ್ತಾಪ ಮಾಡಿ ಅವರು ಮಾತನಾಡ್ತಾ ಇದ್ರು. ಸಿ ಆಗ ಅವ್ರು ಹೇಳ್ತಾರೆ, ನೋಡಿ, ಬಿಡದಿ ಟೌನ್ಶಿಪ್ ವಿಚಾರವಾಗಿ ಡಿಕೆ ಶಿವಕುಮಾರ್ ವಿರುದ್ಧ ಆರೋಪ ಮಾಡ್ತಾ ಇದ್ದಾರೆ, ಆದ್ರೆ ಅವರು ಬಿಲ್ಲು ಕೆಂಪನಹಳ್ಳಿಯಲ್ಲಿ, ಎಲ್ಲಿ ಬಿಲ್ಲು ಕೆಂಪನಹಳ್ಳಿ, ಅಲ್ಲಿ ಒಬ್ಬ ವ್ಯಕ್ತಿಯಿಂದ ಭೂಮಿಯನ್ನ ಲಪಟಾಯಿಸಿ ಕಿತ್ಕೊಂಡು ಬಿಲ್ಡಿಂಗ್ ಅನ್ನ ಕಟ್ಕೊಂಡಿದ್ದಾರೆ ಡಿಕೆ ಶಿವಕುಮಾರ್. ಕುಮಾರಸ್ವಾಮಿ ಅವರ ನೇರ ಆರೋಪ. ಮತ್ತೂ ಒಂದು ಹೇಳ್ತಾರೆ, ನಿವೃತ್ತ ಯೋಧ ಒಬ್ಬ ಎಕ್ಸ್ ಆರ್ಮಿ ಪರ್ಸನ್ ಅವರ ಜಮೀನನ್ನ ಕಬಳಿಸಿ ಇವರು ಕಿತ್ಕೊಂಡಿದ್ದಾರೆ, ಅವರ ಜಮೀನನ್ನ ಕಬಳಿಸಿದ್ದಾರೆ ಡಿಕೆ ಶಿವಕುಮಾರ್ ಅನ್ನುವಂಥ ಆರೋಪವನ್ನು ಕೂಡ ಮಾಡಿದ್ರು. ಇದನ್ನ ಪ್ರಸ್ತಾಪಿಸಿ ಅವರು ಹೇಳ್ತಾರೆ, ಡಿಕೆ ಶಿವಕುಮಾರ್ ಜೈಲಿಗೆ ಹೋಗುವ ದಿನ ಬಂದೇ ಬರುತ್ತೆ, ನನ್ನ ಕುಟುಂಬದ ವಿರುದ್ಧ, ದೇವೇಗೌಡರ ಕುಟುಂಬದ ವಿರುದ್ಧ ಏನೆಲ್ಲ ಮಾಡಿದ್ದಾರೆ ಅನ್ನೋದು ನಮಗೆ ಗೊತ್ತಿದೆ, ಅದೆಲ್ಲಕ್ಕೂ ಕೂಡ ಉತ್ತರ ಸಿಕ್ಕೇ ಸಿಗುತ್ತೆ, ಡಿಕೆ ಶಿವಕುಮಾರ್ ಜೈಲಿಗೆ ಹೋಗಲೇಬೇಕಾಗುತ್ತೆ ಅನ್ನೋ ಮಾತನ್ನ ಕುಮಾರಸ್ವಾಮಿ ಅವರು ಹೇಳ್ತಿದ್ರು. ಕುಮಾರಸ್ವಾಮಿ ಅವರು ಡಿಕೆ ಶಿವಕುಮಾರ್ ಜೈಲಿಗೆ ಹೋಗ್ತಾರೆ ಅಂತ ಹೇಳ್ತಾ ಇದ್ದಾಗೆ, ಈಗ ವಿಡಿಯೋ ಕಾನ್ಫರೆನ್ಸ್ ಅಲ್ಲಿ ನೋಡ್ತಾ ಇದ್ರಲ್ಲ ಕುಮಾರಸ್ವಾಮಿ ಅವರನ್ನ ರೈತರೆಲ್ಲ ಏನು ಹೋ ಅಂತ ಕೂಗಿದ್ದೇ ಕೂಗಿದ್ದು, ಹೋ ಅಂತ ಘೋಷಣೆ ಏನು.
ನೋಡಿ, ಅಂದರೆ ಯಾವ ರೀತಿ ಇದೆ ಅಲ್ಲಿ ಜಿದ್ದಾಜಿದ್ದಿ, ದ್ವೇಷ ರಾಜಕಾರಣ ಯಾವ ಮಟ್ಟದಲ್ಲಿದೆ ಅನ್ನೋದಕ್ಕೆ ಇದೊಂದು ರೀತಿ ಸಾಕ್ಷಿ ಆಗುವ ಅನ್ಬೋದು. ನೋಡಿ, ಹಿಂದೆ ಡಿ ಕೆ ಶಿವಕುಮಾರ್ ಅವರು ಜೈಲಿಗೆ ಹೋಗಿದ್ರು, ತಿಹಾರ್ ಜೈಲಲ್ಲಿದ್ದರು. ಇದೇ ಕುಮಾರಸ್ವಾಮಿ ಅವರು ಡಿ ಕೆ ಶಿವಕುಮಾರ್ ಅವರು ನೋಡಕ್ಕೆ ಹೋಗಿದ್ರು. ಸಿ ಆಗೇನಾಗಿತ್ತು, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿ ಕೆಳಗಿಳಿದಿದ್ರಷ್ಟೇ. ಜೆ ಡಿ ಎಸ್ ಹಾಗೂ ಕಾಂಗ್ರೆಸ್ನ ಮೈತ್ರಿ ಸರ್ಕಾರ ಪತನಗೊಂಡಿತ್ತು. ಪತನಗೊಂಡ ಬೆನ್ನಲ್ಲೇ ಡಿ ಕೆ ಶಿವಕುಮಾರ್ ಜೈಲಿಗೆ ಹೋಗಿದ್ದು. ಸೊ ಆಗ ಕುಮಾರಸ್ವಾಮಿಯವರು ಡಿ ಕೆ ಶಿವಕುಮಾರ್ ಅವರನ್ನ ನೋಡ್ಲಿಕ್ಕೆ ಜೈಲಿಗೆ ಹೋಗಿದ್ರು. ಸಿ ಅದನ್ನು ಸುಮಾರು ಸತಿ ಹೇಳಿದ್ದಾರೆ ಡಿ ಕೆ ಶಿವಕುಮಾರ್ ಕೂಡ, ನಾನು ತಿಹಾರ್ ಜೈಲಲ್ಲಿದ್ದಾಗ ಬಂದು ನೋಡಿದ್ರಲ್ಲ, ನಾ ಇದಕ್ಕೆಲ್ಲ ಅಂಜೋ ಮಗ ಅಲ್ಲ, ಜಗ್ಗಲ್ಲ, ಮಗ್ಗ ಬಗ್ಗಲ್ಲ ಅಂತೆಲ್ಲ ತುಂಬ ಸತಿ ಹೇಳಿದ್ದಾರೆ ಡಿ ಕೆ ಶಿವಕುಮಾರ್ ಅವರು. ಸಿ ಅದೇನೇ ಆಗಲಿ, ಈಗ ಕುಮಾರಸ್ವಾಮಿ ಅವರ ಬಾಯಲ್ಲಿ ಈ ಮಾತು ಬಂದಿರೋದಿದೆಯಲ್ಲ, ಡೆಫಿನೆಟ್ಲಿ ಮತ್ತೊಮ್ಮೆ ಕಿಡಿ ಹೊತ್ತಿದೆ, ಸ್ಪಾರ್ಕ್. ಇದು ಕಾಡ್ಗಿಚ್ಚಾಗಿ ಹಬ್ಲಿಕ್ಕೂ ಕೂಡ ಬಹಳ ಸಮಯ ಏನು ಬೇಕಾಗಲ್ಲ. ಈಗ ಡಿ ಕೆ ಶಿವಕುಮಾರ್ ಅವರು ಇದನ್ನು ಕೇಳ್ಕೊಂಡು ಸುಮ್ಮನೆ ಕೊರಲ್ಲ, ಅವರು ಒಂದು ಕೌಂಟರ್ ಕೊಟ್ಟೇ ಕೊಡ್ತಾರೆ. ಆದರೆ ರಾಜಕೀಯವಾಗಿ ಈ ಕೌಂಟರ್ ಎಲ್ಲಿಗೆ ಹೋಗಿ ನಿಲ್ಲುತ್ತೆ, ಏನಾಗುತ್ತೆ ಅದು ನೋಡಿ. ಮತ್ತೆ ಸಿ ಕಣ್ಣೆದುರುಗಡೆ ಚುನಾವಣೆಗಳಿದೆ, ಬಿ ಬಿ ಎಂ ಪಿ ಚುನಾವಣೆ ಬರುವಂಥದ್ದಿದೆ, ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಚುನಾವಣೆ ಬರುವಂಥದ್ದಿದೆ. ಬಿ ಬಿ ಎಂ ಪಿ ಅಂದರೆ ಈಗ ಅದು ಗ್ರೇಟರ್ ಬೆಂಗಳೂರು ಆಗಿದೆ, ಗ್ರೇಟರ್ ಬೆಂಗಳೂರು ಅಥಾರಿಟಿ ಅಂತ ಮಾಡಿದ್ದಾರೆ. ಮುಂದೆ ಅಸೆಂಬ್ಲಿ ಎಲೆಕ್ಷನ್, ಕುಮಾರಸ್ವಾಮಿ ಅವರು ಅದಕ್ಕೂ ಸಿದ್ಧರಾಗ್ತಾ ಇದ್ದಾರೆ. ಈ ಹೊತ್ತಿನಲ್ಲಿ ಈ ಹೇಳಿಕೆ ಡೆಫಿನೆಟ್ಲಿ ಮತ್ತೊಮ್ಮೆ ದೇವೇಗೌಡರ ಕುಟುಂಬ, ಕುಮಾರಸ್ವಾಮಿ ಹಾಗೂ ಡಿ ಕೆ ಶಿವಕುಮಾರ್ ನಡುವಣ ದ್ವೇಷ ರಾಜಕಾರಣ ಮತ್ತೊಮ್ಮೆ ಕಿಡಿ ಹೊತ್ತಲಿಕ್ಕೆ ಕಾರಣ ಆಗಿದೆ. ಕುಮಾರಸ್ವಾಮಿ ಅವರು ಹೇಳಿದ ಹಾಗೆ ಡಿ ಕೆ ಶಿವಕುಮಾರ್ ಅವರು ಜೈಲಿಗೆ ಹೋಗುವ ಸಂದರ್ಭ ಬರಬಹುದೇ, ಅಥವಾ ಕೇವಲ ಇದು ರಾಜಕೀಯ ಹೇಳಿಕೆ ಅಂತೀರಾ? ಏನಾಗಬಹುದು? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.